ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಯಾರು?
ಇದೊಂದು ಯಾವುದೋ ಮಿಷಿನ್ ಕಳ್ಸ್ಕೊಡಿದ್ರಲ್ಲ, ಯಾವುದು?
ಹಾಂ, ಇದು ಇದು waste.
Power tiller.
Hello.
Hello.
Waste power tiller ರೀ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಹದಿಮೂರು ರೀ.
ಡಾಕ್ಯುಮೆಂಟ್ಸ್ ಏನು ಬರಲ್ಲ ಗಾಡಿ?
ಏ ಇಲ್ಲ ರೀ, ಬರುದಿಲ್ಲ ರೀ.
ಲೊಕೇಶನು ಗಾಡಿಯಲ್ಲಿ ಇರೋದು?
ಗೋಕಾಕ್ ತಾಲೂಕು ಮೆನಿಕೇರಿ ರೀ.
ಎಷ್ಟು ಎಚ್ ಪಿ ಗಾಡಿ ಇದು?
ಹನ್ನೆರಡು ಎಚ್ ಪಿ ರೀ.
ಹನ್ನೆರಡು ಎಚ್ ಪಿ.
ಹಾಂ ರೀ.
ಗಂಟೆಗೆ ಎಷ್ಟು ಲೀಟರ್ ತಗೊಳುತ್ತೆ ಡೀಸೆಲು?
ಇದು ಒಂದು ಒಂದು ಲೀಟ್ರ್ ಒಳಗೆ ತಿಂತೈತೆ ರೀ.
ಒಂದು ಲೀಟ್ರ್ ಒಳಗಡೆ.
ಹಾಂ.
ಟೈರ್ ಚೆನ್ನಾಗಿದಾವ?
ಹಾಂ, ಟಯರ ಎಪ್ಪತ್ತು ಪರ್ಸೆಂಟ್ ಅದಾವೆ ರೀ.
ಇಂಜಿನ್ ಜೊತೆಗೆ ಏನೇನು ಐತೆ ಸಾಮಾನು?
ರೀ?
ಇಂಜಿನ್ ಜೊತೆ ಏನೇನು ಕೊಡ್ತಾ ಇದ್ದೀರಾ?
ಇದೇನಿಲ್ಲ ರೀ, ಇಂಜನ್ ಒಂದು ರೀ, ಲೂಟ್ರ್ ರೀ.
ಓಕೆ ಓಕೆ, ಲೊಕೇಶನ್ ಇಲ್ಲ ಅಂದರೆ?
ಇದು ಇಂಜನ್ ರೀ, ಒಂದು ಲೂಟ್ರ್ ರೀ.
ಓಕೆ ಓಕೆ, ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಗೋಕಾಕ್ ತಾಲೂಕು ಮೆನಿಕೇರಿ ರೀ.
ಎಷ್ಟು ಹೇಳ್ತೀರಾ ರೇಟು?
ತೊಂಬತ್ತು ಸಾವಿರ.
ತುಂಬ ಸಾವಿರ ಹೇಳ್ತಿದ್ದೀರಾ?
ಹಾಂ ರೀ.
ಎಷ್ಟು ಎಚ್ ಪಿ ಇದು ಗಾಡಿ?
ಹನ್ನೆರಡು ಎಚ್ ಪಿ ರೀ.
ಹನ್ನೆರಡು ಎಚ್ ಪಿ.
ಹಾಂ ರೀ.
ತೊಂಬತ್ತು ಸಾವಿರ ಹೇಳ್ತಿದ್ದೀರಾ?
ಹಾಂ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಒಂದು ಐದು ಸಾವಿರ ಆರು ಸಾವಿರ ಕಡಿಮೆ ಮಾಡಿ ಆತು.
ಒಂದು ಎಂಬತ್ತು ಸಾವಿರ ಕೊಡ್ತೀರಾ ಫೈನಲು?
ಹಾಂ ರೀ, ಎಂಬತ್ತು ಎಂಬತ್ತೈದಕ್ಕೆ ಕೊಡ್ತೀವಿ ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಆಯ್ತು ಆಯ್ತು.
Thank you.
ಆಯ್ತು, thank you.